ಹೇಳು, ನಾವು ಕಂಗ್ರ್ಯಾಚುಲೇಷನ್ಸ್ ಹೇಳಿ, ಹುಷಾರಾಗಿ ಹೋಗಿ ಬರ್ಸ ಅವಕಾಶ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚದಿಂದ ಒಂದ್ ಸ್ವಲ್ಪ ಟೈಮ್ ತಕೊಂಡೆ ವ್ಲಾಗ್ ಮಾಡುವಷ್ಟು ಈಗ ಟೈಮ್ ಸಿಗ್ತಾ ಇಲ್ಲ. ಇವತ್ತು ಭಾನುವಾರ ಅಂತಂದ್ರೆ ರಜೆ ದಿನ. ಆದ್ರೂ ರಜೆ ದಿನ ಅಂದ್ರೂ ನಮ್ಮ ಮನೆಗೆ ಬಹಳ ಕೆಲಸ. ಹೊಸವಾಗಿ ಮದುವೆ ಆಗಿದವ್ರ ಜೋಡಿ ಬರ್ತಾ ಇದ್ದಾರೆ. ಅವರು ಯಾರು, ಏನು, ಎಲ್ಲಿರ್ತಾರ, ಅವ್ರು ಯಾರಂತ ನಿಮ್ಗೆ ಪರಿಚಯ ಮಾಡ್ಕೊಡ್ತಾರೆ. ಈಗ ನಾನು ಟೈಮ್ 9:30 ಆಗಿ ಹೋಗದ ಹೇಳಿದ್ದೆ, 10 ಗಂಟೆಗೆ ಅವ್ರಿಗೆ ಕರೀರಿ, ನಾ ಅವರಿಗೆ ತಿಂಡಿ ಮಾಡಿಸಿ. ನಿನ್ನೆ ಒಂದು ಫಂಕ್ಷನ್ ಮಾಡ್ಕೊಂಡು ಬರೋ ತನಕ ನಿನ್ನೆ ನಮಗೆ ಭಾಳ ಲೇಟ್ ಆಯ್ತು. ಬರಾಕ ಒಂದು 12 ಗಂಟೆ ಆಯ್ತು ಮನೆಗೆ. ನಿನ್ನೆ ಒಂದು ನಾಮಕರಣ ಫಂಕ್ಷನ್ ಹೋಗಿದ್ವಿ. ಎಲ್ಲ ಕ್ಲೀನ್ ಮಾಡಿ, ಯಾಕಂದ್ರೆ ಇವತ್ತ ಸುರೇಖಾ ಬಂದಿಲ್ಲ. ಅಪ್ಪು ಇವತ್ತ ಚಿಕ್ಕೋಡಿಗೆ ಹೋಗಿದ್ದಾನೆ, ಅವರ ಫ್ರೆಂಡ್ ಅಂದ ಅಕ್ಕಂದ ಎಂಗೇಜ್ಮೆಂಟ್. ಚನಾ ಮತ್ತೆ ಪೂರಿ ತಿಂಡಿಗೆ ಮಾಡ್ತಾ ಇದ್ದೀನಿ, ಮತ್ತೆ ಸ್ವಲ್ಪ ಅವ್ರ ಸಲುವಾಗಿ ಜೋಡಿಗಳಿಗೆ ಸ್ವೀಟ್ ಶೀರಾ ಮಾಡ್ತಾ ಇದ್ದೀನಿ. ನೋಡಕ್ ನೀವು ರೆಡಿ ಇದ್ದೀರಲ್ಲ? ರೆಡಿ ಇದ್ರೆ ನಡೀರಿ ಹೋಗೋಣ. ನಮ್ಮ ಗಾರ್ಡನ್ ಒಳಗಿಂದ ಹೂ ತಗೊಂಬಂದಿದ್ದಾರೆ ಚಿನ್ನು ಹೋಗಿ. ಮತ್ತೆ ಇಲ್ಲಿ ದೇವ್ರ ಮನೆಯೊಳಗೆ ಎಲ್ಲ ಹೂಗಳು ಹಾಕ್ತಾ ಇದ್ದಾರೆ. ಬೆಳಿಗ್ಗೆ ಎಲ್ಲ ಸ್ವಲ್ಪ ಸಿಂಪಲ್ ಆಗಿ ಪೂಜಾ ಮುಗಿಸ್ಕೊಂಡೆ. ಇನ್ನೂ ನಾಷ್ಟ ಆದ ತಯಾರಿ ಆಗಿಲ್ಲ. ಅವ್ರು ಮೋಸ್ಟ್ಲಿ ಹೊರಗಡೆ ಬಂದಾರ ಅನ್ಸ್ತೈತಿ. ನಮಸ್ತೆ, ಬನ್ನಿ ಬನ್ನಿ.
Welcome.
Welcome.
Hearty welcome to Nevali couple.
ಬಾ ಒಳಗಡೆ.
ಎಲ್ಲಿ?
ಒಳಗಡೆ ಒಳಗಡೆ ಬರ್ರಿ. ಇರ್ಲಿ ಇರ್ಲಿ ಮಾ, ಇರ್ಲಿ ಇರ್ಲಿ, ಇಷ್ಟು ಬೇಡಮ್ಮ, ಹೇಳ ಮೇಲೆ ಚೆನ್ನಾಗಾಗ್ಲಿ ಎಲ್ಲ. ಬರ್ರಿ ಒಳಗಡೆ.
ಹಾಂ, ಇರಲಿ. ದೀರ್ಘ ಸುಮಂಗಲಿ ಭವ.
ಚೆನ್ನಾಗಿ ಓದೆ.
ಊರು ಹೆಸರು ಕಡ್ಕೊಳ, ಬಸವನ ಬಾಗೇವಾಡಿ. ಬಹಳ ಫೇಮಸ್ ಪ್ಲೇಸಿಂದ ಬಂದಿದ್ದೀರಿ ನೀವು. ಆಮೇಲೆ ಕನಕಪ್ಪ ಅಂತ ಒಂದು ಜೋಡಿ ನಿಮಗೆ ಲೈಫಲ್ಲಿ ಸಿಗಬೇಕಂತಂದ್ರೆ ಅದು ಬ್ರಹ್ಮಗಂಟು. ಅದು ಯಾರೂ ಮಾಡಿದ್ದಲ್ಲ, ಅದು ಬ್ರಹ್ಮ ಲಿಖಿತ. ಅದೇ ರೀತಿ ಕನಕಪ್ಪ ಅವರಿಗೆ ಕೂಡ ಅಕ್ಷತಾ ಅವರು ಸಿಕ್ಕಾರಪ್ಪ ಅಂತ ಕನಕಪ್ಪ ಅವರು ಕೂಡ ಬಹಳ ಪುಣ್ಯ ಮಾಡಿ ಬಂದಿದ್ದಾರೆ. ಈ ಬಂಧನ ಜನುಮ ಜನುಮದ ಅನುಬಂಧನ.
ಪಾಪ ಏನ್ ಮಾತಾಡ್ಲಿ ಅವನು? ಹೊಸ ಜೋಡಿ ಬಾಯಿ ಹಿಂಗ್ ಮುಂದ್ ತಗೊಂಡ್ ನಿಂತ್ರೆ.
ಈ ಪ್ರೇಮ ಕಪೂರ್ ಮಾತಾಡ್ತಾರೆ ಈಗ.
ಸರ್ ನಮಸ್ತೆ, ನನ್ನ ಹೆಸರು ಕನಕಪ್ಪ. ನಾನು ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕು ಲಕ್ಕುಂಡಿ ಗ್ರಾಮ.
ನನ್ನ ತಂದೆ ಸ್ವಲ್ಪ ಅಗ್ರಿಕಲ್ಚರ್ ಇದು ಮಾಡ್ತಾರೆ, ವ್ಯವಸಾಯ. ತಾಯಿ ಕೆಂಚಮ್ಮ. ಇನ್ನೊಬ್ಬರು ಸೋದರ ಇದ್ದಾರೆ ನಿಂಗಪ್ಪ ಅಂತೇಳಿ, ಅವರು ಧಾರವಾಡದಲ್ಲಿ ಕೆಲಸ ಮಾಡ್ತಾರೆ ಸೆಲ್ಟೆಕ್ಸಲ್ಲಿ. ನಾನು 20ನೇ ತಾರೀಕು ವಿವಾಹ. ಅಕ್ಷತಾ ಅಂತೇಳಿ ಬಸವನ ಬಾಗೇವಾಡಿ ತಾಲೂಕು ಕಡಕೋಳ ಗ್ರಾಮದಲ್ಲಿ ಹನುಮಂತ ಅವರ ಮಗಳು. ಅವರನ್ನು ನನ್ನ ತಂದೆ ತಾಯಿ ಏನು ನೋಡಿದ ಪ್ರಕಾರ ಹೋಗಿ ಇಷ್ಟಪಟ್ಟು.
ಇಷ್ಟಪಟ್ಟಿದ್ರು, ತೋರಿಸಿದ್ರು.
ಹಾಂ.
ಇದೇ ಮೊದಲು ಮತ್ತು ಇದೇ ಕೊನೆ. ಮತ್ತೆ ಬೇರೆ ಏನು ಹುಡುಗಿ ನೋಡಿಲ್ಲ?
ಇಲ್ಲ ಸರ್, ಇಲ್ಲ ಸರ್, ನೋಡಿಲ್ಲ ಸರ್.
ನೋಡಿದ್ರ? ಅವ್ರಿಗೆ ಗೊತ್ತಿಲ್ದಂಗ? ಇಲ್ಲ. ಸರಿ, ನೋಡಿಲ್ಲ. ನಮ್ದು ಹಂಗೆ, ನಮಗೂ ಕೂಡ ನಾವೇನು ನಮ್ಮ.
ತಂದೆ ತಾಯಿ ನೋಡಿದ್ದೆ ಸರ್.
ಹಾಂ, ವೆರಿ ಗುಡ್.
ಫೈನಲ್ ಅವರೇ ಡಿಸಿಷನ್, ಅವರೇ ಇದು ಮಾಡ್ಯಾರ ಸರ್.
ಹಾಂ, ವೆರಿ ಗುಡ್. ಅಡ್ಡಿಲ್ಲ, ಒಳ್ಳೆ ಜೋಡಿ ಇದೆ.
ಅದೇ.
ಅದೇ ಇಲ್ಲಿಗೆ ಸ್ಟಾಪ್ ಮಾಡ್ತೀರಿ. ಮತ್ತೆ ಅವರು ಮೇಡಮ್ ಅವ್ರು ಬರ್ತಾರೆ ನಿಮಗೆ ಪ್ರಶ್ನೆ ಮಾಡಲಿಕ್ಕೆ.
Thank you sir.
Okay, thank you, ಧನ್ಯವಾದ. ಎರಡು ಹತ್ರ ಒಂದ್ರಾಗ ಇಟ್ಬೋಲ್ಲ, ಒಂದು ಇಬ್ಬರು ಒಂದ್ರಾಗ ಒಂದು ಒಂದು ಕೊಡಿಯವ್ರ ಒಂದ್ರಾಗ.
ಒಂದ್ ಸ್ವಲ್ಪ ಆದ್ರೂ ಏನ್ ನೀವು ಎಲ್ಲ ಇದೆಲ್ಲ ದಾಟ್ಕೊಂಡು ಬಂದಿದ್ದೀರಾ, ಗೊತ್ತಾಗ್ತಾ ಏನಿಲ್ಲ ಇವಾಗ.
ಅಲ್ಲ, ಬಾಯಿ ಸುರ್ಕೋತಾರ ಅವ್ರು. ಒಂದಕ್ಕೆ ಒಂದ ಕಪ್ನ ಚಾ ಕುಡಿಬೇಕಂದ್ರೆ.
ಸುಮ್ಮನಿರಿ ಸ್ವಲ್ಪ, ಎಷ್ಟು ಮಾತಾಡ್ತೀರಾ?
ಸುಮ್ಮನಿರ್ರೆ ಸುಮ್ಮನಿರ್ರೆ, ನಾವು ಯಾರಿಗೂ ಕಮ್ಮಿ ಇಲ್ಲ.
ನಮ್ದು ಈ ತರ ಇದೆ.
ಸೊ ನಿಮ್ಮ ಏನೀಗ ನೀವು ನಮ್ಮ ಮನೆಗೆ ವಿಸಿಟ್ ಮಾಡಿರಲ್ಲ, ಅದು ನಿಮ್ಮದೇ ಆದ ಒಂದು ವಿಡಿಯೋ ಆಗ್ತದೆ. ಸ್ವಲ್ಪ ಈ ಕಡೆ ಬರ್ರಿ. ಸೊ ಅದು ನಮ್ಮ ಫ್ಯಾಮಿಲಿ. ಬರೀ ಮ್ಯಾಗ ಟೈಮ್ದಾಗ ಅವೆಲ್ಲ ಬೇಕಾಗ್ತಾವ ವಸ್ತುಗಳು. ಸೊ ಇಲ್ಲಿ ಮೇಲ್ಗಡೆ ನಮ್ಮ ಇಬ್ಬರು ಮಕ್ಕಳು ಅಭ್ಯಾಸ ಮಾಡಲಿಕ್ಕೆ, ಅವರಿಗೆ ಇಲ್ಲಿ ರೆಸ್ಟ್ ಮಾಡಲಿಕ್ಕೆ. ಇದೆಲ್ಲ ನಮ್ಮ ಹುಡುಗರಿಗೆ ಬಹಳ ಇಷ್ಟ ಇವೆಲ್ಲ ಮೊದಲಿಂದ. ಸೊ
ಇಲ್ಲ ಸರ್, ಬಂದ್ರಿ ಸರ್ ಬೆಳಗಾವ್ ಸರ್. ನಾನು ಬಂದು 2 ದಿನ ಆಯ್ತು ಸರ್.
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ಒಬ್ರಿಗೊಬ್ರು ಮುಖ ನೋಡ್ರಿ. ಇಬ್ರು ಒಬ್ರು ಕೈ ಹಿಡ್ರಿ. ಸರಿ. ಸಪ್ತಪದಿ ಇದು ಸಪ್ತಪದಿ, ಈ ಗುಲಾಬಿ ಹೂವು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ. ಒಂದು ಕೆಲಸ ಮಾಡ್ಬೇಕೀಗ ನೀವು. ನೀವು ಹೆಂಗ್ ಮಾಡ್ತೀರಿ ಡ್ಯಾನ್ಸ್ ಮಾಡ್ತೀರಿ ಗೊತ್ತ, ಡ್ಯಾನ್ಸ್ ಮಾಡ್ಬೇಕು ಇಬ್ರು. ಸೆಂಟರ್ದಾಗ ಬರ್ರಿ, ಸೆಂಟರ್ದಾಗ ಬರ್ರಿ. ಆಗ್ತದೆ ಬರ್ರಿ. ಏನು ಇಲ್ಲಿ ಯಾರು ನೋಡ್ತಾ ಇಲ್ಲ, ನಾ ಒಬ್ಬನೇ ಇದ್ದೀನಿ. ಏನು ಅಷ್ಟೋ ನೀನು ಡ್ಯಾನ್ಸ್ ಮಾಡೋದು ನಾನು ನೋಡಿಲ್ಲ. ನೀನು ಮಾಡಿರ್ಬೇಕಾದ್ರೆ ಅವ್ನು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ.
ಸರ್, ಅವರೇ ಇಲ್ಲ ಕಾಲೇಜ್ ಲೈಫ್ ಅವ್ರಿಗೆ ಕಳೆದ್ರೆ ಸರ್, ಅವ್ರಿಗೆ ಬರ್ತದೆ ಸರ್.
ಹಾಂ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮನ್ನ ಮೆಟ್ಟಬೇಕು. ಬದುಕಿದು ಝಟಕ ಬಂಡಿ, ವಿಧಿಯೋಡಿಸುವ ಬಂಡಿ.
ಇಲ್ಲಿ ನೋಡು.
ಓಕೆ, ರೈಟ್. ನೀವು ಅವ್ರ ತಿನ್ನಿಸ್ರಿ.
ಈಗ ತಿಂಡಿನೂ ಆಯ್ತು, ಸ್ವಲ್ಪ ಅವ್ರಿಗೆ ಏನಾದ್ರು ಉಡುಗೊರೆ ಕೊಡೋಣ ಅಂತ. ನನಗಂತೂ ಬಹಳ ಖುಷಿ ಆಗದ. ಹೊಸ ಜೋಡಿಗಳು ನಮ್ಮ ಮನೆಗೆ ಬಂದಿದ್ದಾರೆ.
ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ.
ಜೋಡಿಗೆ ಶುಭವಾಗಲಿ.
ನಾನ್ ಫ್ರೇಮ್ ಮಾಡ್ಸಂಗ
ನೋಡಿ ಏನ್ ಮಾಡೋದು.
ನಿಜವಾಗ್ಲೂ ಸರ್, ನಾನ್ ಫ್ರೇಮ್ ಮಾಡ್ಸೋಗ್ತೇನೆ ಸರ್ ಅದು.
ಅಯ್ಯೋ,
ಸುಭಾಷ್ ಫಸ್ಟ್ ಸ್ಟುಡಿಯೋ ನಾಳೆಲ್ಲ ನಾಡ್ದು ಹೋಗ್ತೇನೆ ರೀ ಸರ್. ಇದೇ ದೊಡ್ಡ ಹುಡುಗರೇ ಐತೆ ಸರ್ ಇದು. ನಾವು ಬೇರೆ ತಗೊಂಡ್ ಸರ್, ನೀವು ನಮಗೆ ಇದು ಮಾಡಾಕತ್ತೀರಿ.
ಏನಿಲ್ಲ.
ಸೊ ನಾವೇನು ಕೂಡಿ ಬೆಳೆದವರಲ್ಲ, ಕೂಡಿ ಹುಟ್ಟಿದವರಲ್ಲ, ಆದ್ರೂ ಭಗವಂತ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಾನಲ್ಲ.
ಆಕಸ್ಮಿಕವಾಗಿ ಒಂದು ಇದು ಎಷ್ಟೊಂದು.
ಓಕೆ,
ಮತ್ತೆ ಅಪ್ಪ ಅಮ್ಮ ಅಂತ ತಿಳ್ಕೊಂಡು ನಡೀತದ, ಅಂಕಲ್ ಆಂಟಿ ಅಂತ ತಿಳ್ಕೊಂಡು ನಡೀತದ. ಯಾವಾಗ್ಲೂ ನಿಮ್ ಜೊತೆ ಅದೇವಿ, ಮತ್ತೆ ಬರ್ತಾ ಇರಿ.
ಸೊ ಇಷ್ಟು ಅಲ್ಲಿ ನಗುತ್ತಾ ಬಾಳು ನೀವು ನೂರು. ಸಂಸಾರವೆಂಬ ಬಂಡೆಯ ನೊಗವನ್ನು ಹೊತ್ತು ಗೆದ್ದು ಸೋಲುವುದಕ್ಕಿಂತ ಸೋತು ಗೆಲ್ಲುವುದೇ ಜನತನ. ಸುಧೆಯು ಕನ್ನಡ ಸವಿನುಡಿಯು.
ಅಕ್ಷತಾ, ಇದೆಲ್ಲ ಏನು? ಹಾ, ಇಷ್ಟೆಲ್ಲ ಮಾಡೋದಿರ್ತದ? ಹಾ, ನಮ್ಮ ಮನೆಗೆ ಬಂದಿದ್ದೀರಾ ನೀವು ಭೇಟಿ ಆಗಾಕ ಮಾಡಾಕ, ಮತ್ತೆ ಇಷ್ಟೆಲ್ಲ ತಗೊಂಡ್ ಬಂದಿದ್ದೀರಾ. ಹಾ, ಯಾವ ರೀತಿ ಮಾಡ್ತಾ ಇದಾರೆ ನೋಡಿ, ಒಬ್ರಿಗೊಬ್ರು ಗುನು ಗುನು ಅಲ್ಲೇ ಮಾತಾಡ್ತಾ ಇದಾರೆ, ಅಲ್ಲಿಡು ಇಲ್ಲಿಡು. ಈ ಮಾತುಗಳು ಬರ್ತಾ ಇಲ್ಲ ಈಗ. ಬಹಳ ಖುಷಿ ಆಗ್ತಾ ಇದೆ ನಮ್ಗೆ.
ಆನಂದ್ ಅಂಕಲ್.
ಬಿಡ್ತಾ ಇದ್ದೀರಿ. ಅದೇ welcome to Samruddhi Sannidhi. Match ಆಗುವಂತ ತಡಿದು
ಅದೇ ಅದೇ ಯಾವಾಗ ಹೋಗಿ ಮಾರ್ಕೆಟಿಂಗ್ ಮಾಡ್ಕೊಂಡ್ ಬಂದ್ರು ಎಲ್ಲ.
ಅದು ನೀವು ಬಂದೆ ಬಂದೆ ಯಾವಾಗಲೂ ಯಾವಾಗಲೂ ಬಿಟ್ಟು ಬಿಡಕ್ ಹೋಗ್ಬೇಡ.
ಹತ್ರ ಹತ್ರ ಸುಮ್ಮನೆ ನಿಂತ್ರೆ ಚೆನ್ನಾಗಿರ್ತದ. ದೂರ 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 ನಿಲ್ಲಕ್ ಹೋಗ್ಬೇಡಿ. ನೀ ಏನ್ ದೂರ ನಿಂತ್ರೆ ಜಗ್ಗಿ ಕರ್ಕೋತಾ ಇರ್ ನೀನ, ಹಂಗ ಮಾಡಕ್ ಹೋಗ್ಬೇಡ. ಯಾಕಂದ್ರೆ ನೀನ ಮಾಡೋದು.
ಈಗ ಕೊಟ್ಟ ಮಂಚಕ ಬೇಗ ನಡಿ.
ಅಕ್ಷತಾ, ಮತ್ತೆ ಬರ್ಬೇಕು. ಇಲ್ಲಿ ಪಕ್ಕದಲ್ಲೇ ಮನೆ ಇದೆ, ವಾಕಿಂಗ್ ಮಾಡ್ಕೋತ ಆರಾಮಾಗಿ ಬಂದು ನಡೀತದೆ.
ಬರ್ತಿರಲ್ಲ. Okay, best of luck.
ಮತ್ತೆ ಸಾಡಿ ಅದು ಭಾಳ ಚಂದ ಕಾಣಿಸ್ತಾ ಇದೆ ನಿಂಗ. Okay, bye.
ನೋಡಿದ್ರಲ್ಲ, ಹೊಸ ಜೋಡಿ ನೋಡ್ಕೊಂಡ್ ಬಂದ್ರಲ್ಲ, ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಈ ಚಿಕ್ಕ ವಯಸ್ಸಲ್ಲೇ ಎಷ್ಟೊಂದು ಕಲ್ತ್ಬಿಟ್ಟೆ. ಇಬ್ರಿಗೂ ಸನ್ಮಾನ ಮಾಡಿ ನಮಗ್ ಉಡುಗೊರೆ ಕೊಟ್ಟ ನಮಗ್ ಭೇಟಿಯಾಗಿ ಹೋದ್ರು. ಆಮೇಲೆ ಅವ್ರು ಯಾವಾಗ್ಲೂ ನನ್ನ ಪ್ರೀತಿಯಿಂದ ಹಿಂಗೆ ಇರ್ಲಿ ಅಂತ ಹೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಂತ ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ವಿಡಿಯೋ ನೋಡಿದ ಸಲುವಾಗಿ ಬಹಳ ಧನ್ಯವಾದ ನೋಡಿ.